ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆವರಿಸಿದ ದಟ್ಟ ಮಂಜು ದಟ್ಟ ಮಂಜು ಹಿನ್ನೆಲೆ ವಿಮಾನ ಹಾರಾಟದಲ್ಲೂ ಕೂಡ ವ್ಯತ್ಯಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏಳ್ನೂರಕ್ಕೂ ಹೆಚ್ಚು ವಿಮಾನಗಳ ಹಾರಾಟದಲ್ಲಿ ವಿಳಂಬ ಆಗಿದೆ. ಕೆಲ ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟದಲ್ಲೂ ಕೂಡ ಸಮಸ್ಯೆ ಆಗಿದೆ. ದೆಹಲಿ ಸಂಪರ್ಕಿಸುವಂತಹ ಹೆದ್ದಾರಿಗಳಲ್ಲೂ ಕೂಡ ಸಮಸ್ಯೆ ಆಗಿದೆ. ಕನಿಷ್ಠ ತಾಪಮಾನ ಎಂಟು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿರೋದು. ದೆಹಲಿಯಲ್ಲಿ ನಾನ್ನೂರ ಇಪ್ಪತ್ತಕ್ಕೆ ತಲುಪಿದ ಗಾಳಿಯ ಗುಣಮಟ್ಟ. ದೆಹಲಿಯಲ್ಲಿ ದಿನದಿಂದ ದಿನಕ್ಕೆ ಸಮಸ್ಯೆ ಆಗ್ತಾನೆ ಇದೆ. ಆಲ್ರೆಡಿ ದೆಹಲಿಯನ್ನ ಕೆಲವರು ಬಿಟ್ಟು ಬೇರೆ ಭಾಗಕ್ಕೆ ಬರ್ತಿದ್ದಾರೆ, ಬೆಂಗಳೂರಿಗೂ ಕೂಡ ಬರ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಕೆಟ್ಟ ವಾತಾವರಣ ಇರೋದು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಆವರಿಸಿರುವಂಥದ್ದು ದಟ್ಟ ಮಂಜು. ದಟ್ಟ ಮಂಜು ಹಿನ್ನೆಲೆ ವಿಮಾನ ಹಾರಾಟದಲ್ಲೂ ವ್ಯತ್ಯಯ ಆಗಿದೆ. ಏಳ್ನೂರಕ್ಕೂ ಹೆಚ್ಚು ವಿಮಾನಗಳ ಹಾರಾಟದಲ್ಲಿ ವಿಳಂಬ ಆಗಿರೋದು. ಕೆಲ ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟದಲ್ಲೂ ಸಮಸ್ಯೆ ಆಗಿದೆ. ದೆಹಲಿ ಸಂಪರ್ಕಿಸುವ ಹೆದ್ದಾರಿಗಳಲ್ಲೂ ಕೂಡ ಸಮಸ್ಯೆ ಆಗಿದೆ. ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ಬಿಡುತ್ತೆ ಈ ಥರ ಆದಾಗ. ರಸ್ತೆ ಮಾರ್ಗದಲ್ಲಿ ನಾವು ನೋಡಿದಾಗ ಅಪಘಾತಗಳ ಸಂಖ್ಯೆ ಹೆಚ್ಚಾಗುವಂಥದ್ದು. ಕನಿಷ್ಠ ತಾಪಮಾನ ಎಂಟು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ ಅಂತಂದ್ರೆ ಯೋಚನೆ ಮಾಡಿ. ಇನ್ನು ಗಾಳಿಯಲ್ಲೂ ಕೂಡ ಕಲುಷಿತ ಮತ್ತು ಗುಣಮಟ್ಟ, ಕ್ವಾಲಿಟಿ ಇದೆಲ್ಲದ್ರ ಸಮಸ್ಯೆನೂ ಆಗ್ತಾ ಇದೆ. ಹಾಗಾಗಿ ಎಷ್ಟೋ ಮಂದಿ ದೆಹಲಿಯನ್ನ ತೊರೆದು ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ನಗರಗಳಿಗೆ ಬರ್ತಾ ಇದ್ದಾರೆ. ಆ ರೀತಿಯಾಗಿ ಹವಾಮಾನದಲ್ಲಿ ವೈಪರೀತ್ಯ ಆಗ್ತಾ ಇದೆ, ವಾತಾವರಣದಲ್ಲಿ ವೈಪರೀತ್ಯ ಆಗ್ತಾ ಇದೆ. ಸಾಕಷ್ಟು ಸಮಸ್ಯೆಯನ್ನ ದೆಹಲಿ ಜನ ಎದುರಿಸ್ತಾ ಇದ್ದಾರೆ.